ಎನ್ ಡಿಎ ಪ್ರಚಂಡ ಗೆಲುವು ಸಾಧಿಸಿದ್ದು ಮೈಸೂರಿನ ಬಿಜೆಪಿ ಕಚೇರಿಯ ಬಳಿ ಶಾಸಕ ಶ್ರೀವಾಸ ಕಾರ್ಯಕರ್ತರಿಗೆ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದ್ದಾರೆ ಈ ಬಗ್ಗೆ ವಿಜಯೋತ್ಸವದ ವಿಡಿಯೋ ಇವತ್ತು ಬಿಹಾರದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿಎ ಸರ್ಕಾರಕ್ಕೆ ಎನ್ಡಿಎ ಮೈತ್ರಿಕೂಟಕ್ಕೆ ಇವತ್ತು ಬಹುಮತ ಬಂದಿರೋದನ್ನ ಸ್ವಾಗತವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ ಇವತ್ತಿನ ಈ ಗೆಲುವು ಬಿಹಾರದ ಮತದಾರರು ಅಭಿವೃದ್ಧಿಗೆ ಇಪ್ಪತ್ತು ವರ್ಷದ ನಿತೀಶ್ ಕುಮಾರ್ ಅವರ ಆಳ್ವಿಕೆ ಏನಿದೆ ಅದಕ್ಕೆ ಮತ್ತೊಮ್ಮೆ ಅಧಿಕೃತ ಮುದ್ರೆಯನ್ನು ಒತ್ತುವ ಮುಖಾಂತರ ಇವತ್ತು ಏನು ಆ ರಾಜ್ಯದ ಅಭಿವೃದ್ಧಿಯ ಹರಿಕಾರ ಅಂತ ಕರೆಸ್ಕೊತಾ ಇರುವಂಥ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿಯವರ ಈ ಒಂದು ಏನು ಡಬಲ್ ಇಂಜಿನ್ ಗೌರ್ಮೆಂಟಿಗೆ ಸರ್ಕಾರಕ್ಕೆ ಇವತ್ತು ಅಧಿಕೃತ ಮುದ್ರೆಯನ್ನು ಒತ್ತಿದ್ದಾರೆ ಬಂಧುಗಳ ರಾಹುಲ್ ಗಾಂಧಿಯವ್ರ ಬೊಬ್ಬೆ ಹೊಡಿತಿದ್ರು ಕಾಂಗ್ರೆಸ್ ಅವರು ಬೊಪ್ಪೆ ಹೊಡಿತಿದ್ರು ಮತಗಳ್ಳತನ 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 ಯಾವ ಚುನಾವಣೆ ಆಯೋಗ ಮತದಾರರ ಪಟ್ಟಿಯ ಪರಿ ಪರಿಷ್ಕರಣೆಯನ್ನು ಮಾಡಿದ ನಂತರ ಏನೋ ಭಾಳ ಅಲ್ಲೋಲ್ ಕಲ್ಲೋಲ್ ಆಗೋಗುತ್ತೆ ಭಾಳ ನಮ್ಮ ಓಟ್ಗಳು ಮಿಸ್ ಆಗಿಬಿಟ್ಟಿದೆ ಚುನಾವಣೆ ಆಯೋಗ ಭಾಳ ಶಾಮೀಲಾಗ್ಬಿಟ್ಟಿದೆ ಅಂತೆಲ್ಲ ಏನು ಹೇಳ್ತಾ ಇದ್ದರು ಜೊತೆಗೆ ನರೇಂದ್ರ ಮೋದಿಯವರ ತಾಯಿಯ ಬಗ್ಗೆ ಆಡಿರುವಂಥ ಮಾತುಗಳು ಇವತ್ತು ಮಹಿಳಾ ಮತದಾರರು ಎನ್ ಡಿ ಎ ಪರ ನಿಂತ್ಕೊಂಡಿದ್ದಾರೆ ಅಂತ ಹೇಳೋಕ್ಕೆ ಬಯಸ್ತೀನಿ ಮೋದಿಯವರ ತಾಯಿಯ ಬಗ್ಗೆ ಕೀಳು ಭಾಷೆಯಲ್ಲಿ ಮಾತನಾಡಿದಂಥದ್ದು ಇಡೀ ಚುನಾವಣೆಯಲ್ಲಿ ಅಂದರೆ ಮಹಿಳೆಗೆ ಅವಮಾನ ಆಗಿದೆ ನರೇಂದ್ರ ಮೋದಿಯವರ ತಾಯಿಯವರ ಬಗ್ಗೆ ಮಾಡಿದ ಮಾತುಗಳನ್ನು ಮಹಿಳಾ ಮತದಾರರು ನೊಂದು ಇವತ್ತು ಈ ಚುನಾವಣೆಯಲ್ಲಿ ಎನ್ ಡಿ ಅಭೂತಪೂರ್ವವಾದಂಥ ಬೆಂಬಲವನ್ನು ಕೊಟ್ಟಿರುವ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೈಸೂರು ನಗರದ ಕಚೇರಿ ಮುಂದೆ ನಾವೆಲ್ಲರೂ ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ ನಾಳೆಯಿಂದ ಮತ್ತೆ ಕಾಂಗ್ರೆಸ್ ಶುರು ಮಾಡುತ್ತೆ ಮತಗಳ್ಳತನ ಬಿಹಾರ್ದಲ್ಲಿ ಮತಗಳ್ಳತನ ಹಂಗೆ ಹಂಗೆ ಅಂತ ಅಲ್ಲರಿ ಹೋಗಿ ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿರಿ ಮತಗಳತನದ ಡಾಕ್ಯುಮೆಂಟ್ ಕೊಡಿರಿ ಅಂದರೆ ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಕ್ಕೆ ಇವರಿಗೆ ಆಗ್ತಾಯಿಲ್ಲ ಬರೀ ಮಾಧ್ಯಮದವರ ಎದುರುಗಡೆ ಕರೆದು ಮತಗಳ್ಳತನ ಅಂತ ಪಿ ಪಿ ಟಿ ಪ್ರೆಸೆಂಟೇಷನನ್ನು ಮಾಡೋ ಮುಖಾಂತರ ಭಾಳ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೊರಟಿರುವಂಥ ರಾಹುಲ್ ಗಾಂಧಿ ಅವರಿಗೆ ಈ ಚುನಾವಣೆಯ ಫಲಿತಾಂಶ ಅವರಿಗೆ ಆಶ್ಚರ್ಯದ ಜೊತೆಗೆ ಏನಪ್ಪ ಈ ಸ್ಥಿತಿಗೆ ನಮ್ಮನ್ನು ನಿಲ್ಲಿಸ್ಬಿಟ್ರಲ್ಲ ಕಾಂಗ್ರೆಸ್ಸಿನ ಆರಕ್ಕೋ ಎಂಟಕ್ಕೋ ಇಳೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಎಚ್ಚೆತ್ಕೋಬೇಕು ಅವರಿಗೆ ನರೇಂದ್ರ ಮೋದಿ ಅವರನ್ನು ಟೀಕಿಸುವುದನ್ನು ಬಿಟ್ಟು ಅಭಿವೃದ್ಧಿ ಕೈ ಅಭಿವೃದ್ಧಿ ಕಡೆಗೆ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ